ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ಸಿಂಪಲ್ಲಾಗಿ ಮೊಸಪ್ಪು ಸಾಂಬಾರು ಹೇಗೆ ಮಾಡೋದು ಅಂತ ಮಂಡ್ಯ ಸ್ಟೈಲಲ್ಲಿ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾಲ್ಕು ತರಹದ ಸೊಪ್ಪು ತಗೋಬೇಕು. ಸಬ್ಸಿಗೆ, ಮೆಂತ್ಯ, ಪಾಲಕ್ಕು, ಕೀರೆ. ಎರಡು ಟೊಮೊಟೊ, ಎರಡು ಈರುಳ್ಳಿ, ಎರಡನ್ನೂ ಕಟ್ ಮಾಡಿ ಇಟ್ಕೊಂಡಿರಿ. 1 ಕಪ್ಪಷ್ಟು ಬೇಳೆ, 1 ಕಪ್ಪಷ್ಟು ಕಾಯಿ. ನಂತರ ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಟು ಅದಕ್ಕೆ ಅರ್ಧದಷ್ಟು ನೀರು ಹಾಕ್ಕೊಂಡಿರಬೇಕು. ಬೇಳೆ, ಟೊಮೊಟೊ, ಈರುಳ್ಳಿ ಮತ್ತು ಬಿಡಿಸಿಟ್ಟಿರುವಂತಹ ಸೊಪ್ಪು ಇದಿಷ್ಟು ಹಾಕ್ಕೊಂಡು 2 ಉಂಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ನೆಕ್ಸ್ಟ್ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ಶುಂಠಿ ಹಾಕ್ಕೊಂಡು ಅದನ್ನು ಕೂಗಿಸ್ಕೋಬೇಕು. ಒಂದು 3-2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ವಿಷಲ್ ಕೂಗಿದ ನಂತರ ಅದನ್ನು ಜಾಲರಿಲಿ ತಕ್ಕೊಂಡು ಸೋರಿಸ್ಕೊಳ್ಳಿ. ಅದು ತಣ್ಣಗಾಗೋ ತನಕ ಇಟ್ಟಿರಿ. ನೆಕ್ಸ್ಟ್ ಕಾಲು ಕಪ್ಪಷ್ಟು ಕಡಲೆ, 2 ಸ್ಪೂನ್ ಖಾರದ ಪುಡಿ, ಕಾಯಿ ಮಿಕ್ಸ್ ಮಾಡಿ ಆಡಿಸ್ಕೊಳ್ಳಿ. ಆಡಿಸ್ಕೊಂಡಾದ್ಮೇಲೆ ತಣ್ಣಗಾಗಿದ ಮೇಲೆ ಸೊಪ್ಪು ಆ್ಯಡ್ ಮಾಡಿ ಅದಷ್ಟನ್ನು ಆಡಿಸ್ಕೊಳ್ಳಿ. ಆಡಿಸ್ಕೊಂಡಾದ್ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ಮಸಾಲೆನ ಆ್ಯಡ್ ಮಾಡಿ, ಬೇಯಿಸಿಟ್ಕೊಂಡಿದ್ದಂತಹ ನೀರಿತ್ತಲ್ಲ ಸೊಪ್ಪಿನ ಜೊತೆ, ಅದನ್ನು ಹಾಕ್ಕೊಳ್ಳಿ. ಸಾಂಬಾರಿಗೆ ಚೆನ್ನಾಗಿರುತ್ತೆ. ತರಕಾರಿ ಕಟ್ ಮಾಡಿ ತರಕಾರಿ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ 2 ವಿಷಲ್ ಕೂಗಿಸಿ. ಮೊಸಪ್ಪು ಸಾಂಬಾರು ರೆಡಿ ಆಗಿದೆ. ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡುವ ಮೊಸಪ್ಪು ಸಾಂಬಾರು ನೋಡಿ. ನೀವು ಒಂದು ಸಲ ಮಾಡಿ ಟೇಸ್ಟ್ ಮಾಡಿ ನೋಡಿ, ಸಕ್ಕತ್ತಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.